ಹಾಯ್, ಹಲೋ, ನಮಸ್ಕಾರ. ಹಾಟ್ ಸೀಟ್ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ BY Vijayendra ಅವರು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ರಾಜ್ಯಾಧ್ಯಕ್ಷರಾದ ಬಳಿಕ ಮೊದಲ ಅಗ್ನಿ ಪರೀಕ್ಷೆ ಸರ್ ನಿಮಗೆ ಈ ಸರ್ತಿ ಚುನಾವಣೆ ಹೇಗನ್ನಿಸ್ತಾ ಇದೆ?
ರಾಜ್ಯದ ಅಧ್ಯಕ್ಷನಾದ ಮೇಲೆ ಲೋಕಸಭಾ ಚುನಾವಣೆ ದೊಡ್ಡ ಸವಾಲು ನಮ್ಮ ಮುಂದೆ ಇದೆ. ದೊಡ್ಡ ಸವಾಲನ್ನು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಒಗ್ಗಟ್ಟಾಗಿ ಒಂದಾಗಿ ಇದನ್ನು ಸ್ವೀಕಾರ ಮಾಡಿದ್ದೇವೆ. ಭಾಳ ದೊಡ್ಡ ಅಸ್ತ್ರ ಅಥವಾ ಪಾಸಿಟಿವ್ ಆಸ್ಪೆಕ್ಟ್ ಅಂತ ಹೇಳಿದ್ರೆ, ಈ ಲೋಕಸಭಾ ಚುನಾವಣೆ ನಮ್ಮ ನಾಯಕರು ಯಾರು ಅಥವಾ ನಾಯಕತ್ವ ಯಾರು ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು.
ಓಕೆ.
ಹಾಗಾಗಿ ಅವ್ರ ಟೀಮ್ ಲೀಡರ್ ಏನಿದ್ದಾರೆ ಇವತ್ತು ನರೇಂದ್ರ ಮೋದಿಜಿಯವರಿದ್ದಾರೆ. ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಒಪ್ಕೊಂಡಿದೆ, ಮೆಚ್ಕೊಂಡಿದೆ. ಹಾಗಾಗಿ ಲೋಕಸಭಾ ಚುನಾವಣೆ ಅವರ ಒಂದು ನಾಯಕತ್ವದಲ್ಲಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಯಶಸ್ವಿ ಆಗ್ತೇವೆ ಅನ್ನುವ ಸಂಪೂರ್ಣ ವಿಶ್ವಾಸ ನಮಗೆಲ್ಲರೂ ಕೂಡ ಇದೆ.
ನರೇಂದ್ರ ಮೋದಿ ಅವರ ನಾಯಕತ್ವ ಓಕೆ, ಬಟ್ ನಿಮ್ಮ ನಾಯಕತ್ವವನ್ನೇ ಪ್ರಶ್ನೆ ಮಾಡಿದ್ದಾರೆ ರಾಜ್ಯದಲ್ಲಿ ನಿಮ್ಮ ಪಕ್ಷದವರೇ. ಸೊ ಅವರಿಗೆಲ್ಲ ಉತ್ತರ ಕೊಡಬೇಕಲ್ಲ ನೀವು.
ಎಲ್ಲ ಪ್ರಶ್ನೆಗಳಿಗೆ ಕಾಲವೇ ಉತ್ತರವನ್ನು ಕೊಡ್ತದೆ. ನನಗೆ ಇವತ್ತು ನಮ್ಮ ವರಿಷ್ಠರು, ಪಕ್ಷದ ನಮ್ಮ ರಾಷ್ಟ್ರೀಯ ನಾಯಕರು ಇಂಥ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಅನೇಕ ಹಿರಿಯರು ಇದ್ದರೂ ಸಹ ನನಗೆ ಜವಾಬ್ದಾರಿಯನ್ನು ನೀಡಿದ್ದಾರೆ. ಹಾಗಾಗಿ ನನ್ನ ಮೇಲೆ ಸಹಜವಾಗಿನ ಜವಾಬ್ದಾರಿ ಜಾಸ್ತಿ ಇದೆ, ನಿರೀಕ್ಷೆಗಳು ಕೂಡ ಜಾಸ್ತಿ ಇದೆ. ವರಿಷ್ಠರಿಗೂ ಕೂಡ ನಿರೀಕ್ಷೆ ಜಾಸ್ತಿ ಇದೆ, ಕಾರ್ಯಕರ್ತರಲ್ಲೂ ಕೂಡ ನಿರೀಕ್ಷೆ ಸಾಕಷ್ಟಿದೆ.
ಖಂಡಿತ.
ಹಾಗಾಗಿ ಆ ನಿರೀಕ್ಷೆಗೆ ತಕ್ಕಂತೆ ರಾಜ್ಯದ ಅಧ್ಯಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅವ್ರ ಜೊತೆ ಬೆರೆತು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ನನ್ನ ಮೇಲಿದೆ, ಸವಾಲಿದೆ. ಅದರಲ್ಲಿ ಯಶಸ್ವಿ ಆಗ್ತೇನೆ ಅನ್ನುವ ಸಂಪೂರ್ಣ ವಿಶ್ವಾಸನೂ ಕೂಡ ಇದೆ.
ಯಡಿಯೂರಪ್ಪನವರ ಪುತ್ರ ಅನ್ನೋ ಕಾರಣಕ್ಕೆ ಮಾತ್ರ ನನಗೆ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿಲ್ಲ ಅಂತ ತಾವು ಒಂದು ಮಾತನ್ನ ಹೇಳಿದ್ರಿ. ಹೌದು, ನಿಮ್ಮ ನಾಯಕತ್ವವನ್ನು ನೋಡಿ ಪಕ್ಷ ನಿಮ್ಮನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೂ ಉತ್ತರ ಕೊಡಬೇಕು ತಾವು ಈ ಚುನಾವಣೆಯ ಮುಖಾಂತರ.
ನೋಡಿ, ಇವೆಲ್ಲವೂ ಕೂಡ ನಾನು ರಾಜ್ಯದ ಅಧ್ಯಕ್ಷ ಆದ ಮೇಲೆ ಸಾಕಷ್ಟು ಚರ್ಚೆಗಳು ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಕಾರ್ಯಕರ್ತರ ಮಟ್ಟದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಯಕರ ಮಟ್ಟದಲ್ಲಿ ಚರ್ಚೆಗಳು ನಡೀತಾ ಇದೆ. ನಾವು ಒಪ್ಕೊಳ್ತೇನೆ ಆ ಮಾತನ್ನು, ಸಹಜ.
ಓಕೆ
ಯಾಕೆಂತ ಹೇಳಿದರೆ ಇಷ್ಟೆಲ್ಲ ಹಿರಿಯ ನಾಯಕರ ನಡುವೆನೂ ಸಹ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಅಮಿತ್ ಶಾಜಿ ಅವರು ನನಗೆ ಜವಾಬ್ದಾರಿ ನೀಡಿದ್ದಾರೆ ಅಂದರೆ ಹಿರಿಯ ನಾಯಕರಲ್ಲಿ ಸಹಜವಾಗಿನ ಪ್ರಶ್ನೆಗಳು ಉದ್ಭವ ಆಗಿದೆ.
ಸರ್, ವಿಧಾನಸಭಾ ಚುನಾವಣೆ ಕಳೆದ ಒಂದು ವರ್ಷದ ಹಿಂದೆ ಏನು ನಡೀತು, ಅವಾಗಿನ ರಾಜ್ಯದ ಪಲ್ಸ್ ಮತ್ತು ಈಗಿನ ರಾಜ್ಯದ ಜನರ ಪಲ್ಸ್ ವ್ಯತ್ಯಾಸ ಏನು ಕಂಡುಕೊಂಡಿದ್ದೀರಾ ನೀವು?
ಜಗಜಾಂತರ ವ್ಯತ್ಯಾಸ ಇದೆ.
ಹೇಗೆ ಸರ್?
ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ತಪ್ಪುಗಳಿಂದ ಮತದಾರರಿಗಷ್ಟೇ ಬೇಸರ ಇರಲಿಲ್ಲ. ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನಮ್ಮ ಕಾರ್ಯಕರ್ತರಿಗೂ ಕೂಡ ಬೇಸರ ಇತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಅದಕ್ಕೆ ನಾನಾ ಕಾರಣಗಳಿದೆ, ಅದು ಎಲ್ಲವೂ ಕೂಡ ಬಹಿರಂಗ ಚರ್ಚೆ ಮಾಡೋದಕ್ಕೆ ನಾವು ಹೋಗೋದಿಲ್ಲ.
ಯಾಕೆ, ಯಾವ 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 ಕಾರಣಕ್ಕೆ ಸರ್? ಓಕೆ, ಅಸಮಾಧಾನ ಇತ್ತು.
ಅದಕ್ಕೆ ನಿಜ ಕಾರ್ಯಕರ್ತರಲ್ಲೂ ಅಸಮಾಧಾನ ಇತ್ತು, ಮತದಾರರಲ್ಲೂ ಕೂಡ ಅಸಮಾಧಾನ ಇತ್ತು. ಮತದಾರರಲ್ಲಿ ಅಸಮಾಧಾನ ಇದ್ದಾಗ ಸರಿಪಡಿಸ್ತಕ್ಕಂಥದ್ದು ಬೇರೆ, ಕಾರ್ಯಕರ್ತರಲ್ಲೇ ಅಸಮಾಧಾನ ಇದ್ದಾಗ ಅದಕ್ಕೆ ನಾನಾ ಕಾರಣಗಳು, ಅದನ್ನು ನಾನೀಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಒಂದು ಅವರ ಒಂದು ಕ್ಯಾಂಪೇನಿಂಗ್ ಏನಿತ್ತು, ಒಂದು ಸುಳ್ಳನ್ನು 100 ಬಾರಿ ಹೇಳಿ ಜನರನ್ನು ಮರಳು ಮಾಡ್ತಕ್ಕಂಥ, ಅದರಲ್ಲಿ ಯಶಸ್ವಿ ಆದರೂ ಒಪ್ಕೊಳ್ತೇನೆ ಅದನ್ನು.
ಓಕೆ.
ಆದರೆ ಕಳೆದ 8-9 ತಿಂಗಳಲ್ಲಿ ನಾನು ಹೇಳ್ತೇನೆ ಅರವಿಂದ್ ಜಿ ಅವರೇ, ಇಡೀ ದೇಶದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಒಂದು ರಾಜ್ಯ ಸರ್ಕಾರ ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಯಾವ್ದಾರು ಇದ್ದರೆ ಅದು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ನಾನು ರಾಜ್ಯದ ಅಧ್ಯಕ್ಷನಾಗಿ ಹೇಳ್ತಾ ಇಲ್ಲ, ಸಾಮಾನ್ಯ ಜನರು ಇವತ್ತು ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರು, ನಮ್ಮ ಪ್ರಧಾನಮಂತ್ರಿಗಳು ಕಳೆದ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು, ದೇಶದ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಯಾವುದೇ ಒಂದು ಬ್ರೋಕರ್ಸ್ಗಳು ಇಲ್ದೇನೆ, ಹಣ ಪೋಲಾಗ್ದೇನೆ ನೇರವಾಗಿ ಜನಸಾಮಾನ್ಯರಿಗೆ ಮುಟ್ತಾ ಇರ್ತಕ್ಕಂಥದ್ದು, ಇವೆಲ್ಲ ಆಧಾರವಾಗಿ ನಾನು ಹೇಳ್ತೇನೆ.
ಓಕೆ.
ಇಡೀ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿಜಿ ಪರವಾಗಿ ಒಂದು ವಾತಾವರಣ ಇದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಳೆದ ವಿಧಾನಸಭಾ ಚುನಾವಣೆ ತಾವು ಹೇಳಿದ್ರಿ, ಅದಕ್ಕಿಂತ ವಿಭಿನ್ನವಾಗಿ ನರೇಂದ್ರ ಮೋದಿಜಿಯವರು ದೇಶದ ಭವಿಷ್ಯದ ದೃಷ್ಟಿಯಿಂದ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಛಲ ಇವತ್ತು ರಾಜ್ಯದ ಮತದಾರರಲ್ಲೂ ಇದೆ, ಕಾರ್ಯಕರ್ತರಲ್ಲೂ ಕೂಡ ಇದೆ.
ಬಟ್ ಆ ಮೋದಿ ಅವರ ಜನಪ್ರಿಯತೆಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಲ್ಲಿ ರಾಜ್ಯ ಬಿಜೆಪಿ ಎಡವುತ್ತಾ ಇದೆಯಾ ಅಂತ ಯಾಕೆ ಅಂತ ಕೇಳ್ತೇನೆ ನಾನು. ನೋಡಿ, ನಿಮ್ಮ ಪಕ್ಷದಲ್ಲಿ ಟಿಕೆಟ್ ಹಂಚಿಕೆ ಯಾವ ರೀತಿ ನಡೆಯುತ್ತೆ ಅಂತ ನಿಮ್ಮ ಪಕ್ಷದ ಎಲ್ಲ ಹಿರಿಯ ನಾಯಕರುಗಳಿಗೂ ಗೊತ್ತು, ಯಾವ ಥರ ಆಗುತ್ತೆ, ಯಾರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ ಅಂತ. ಬಟ್ ಎಲ್ಲ ಕೊನೆಗೆ ಬಂದು ಯಡಿಯೂರಪ್ಪನವ್ರ ಮೇಲೆ ಮುಗಿಬೀಳ್ತಾರೆ. ಹೆಂಗಿದು?
ಒಪ್ಕೊಳ್ತಾನೆ ನಿಮ್ಮ ಮಾತನ್ನು, ಯಾಕೆಂತಂದರೆ ಎಲ್ಲರೂ ಕೂಡ ಗೊತ್ತಿದೆ, ರಾಜ್ಯದ 28 ಕ್ಷೇತ್ರಗಳಲ್ಲಿ ನಾವು 25 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಇನ್ನು 3 ಕ್ಷೇತ್ರಗಳು ನಮ್ಮ ಮಿತ್ರ ಪಕ್ಷ ಇರ್ತಕ್ಕಂಥ JDS ಕೊಟ್ಟಿದ್ದಾರೆ. ಎಲ್ಲ 25 ಕ್ಷೇತ್ರದಲ್ಲಿ Vijayendra ಒಬ್ಬರೇ ಕೂತು ತೀರ್ಮಾನ ಮಾಡೋದಕ್ಕಾಗೋದಿಲ್ಲ, ಯಾವ ಕಾರ್ಯಕರ್ತರು ಅದನ್ನು ಒಪ್ಪೋದಿಲ್ಲ.
ಆಗಲ್ಲ, ಯಡಿಯೂರಪ್ಪನವರು ಆಗಲ್ಲ, ಖಂಡಿತ.
ನಮ್ಮದೊಂದು ರಾಷ್ಟ್ರೀಯ ಪಕ್ಷ ಇದೆ. ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ರಾಜ್ಯದ ಕೆಲವು ಮುಖಂಡರುಗಳು, ಇವರ ಸಮ್ಮುಖದಲ್ಲಿ ಚರ್ಚೆಗಳಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. Vijayendra ಯಡಿಯೂರಪ್ಪರು ತೀರ್ಮಾನ ಮಾಡಿಲ್ಲ. ಅದರ ನಡುವೆನೂ ಸಹ ಏನು ಈ ರೀತಿ ಚರ್ಚೆಗಳು ಕಳೆದ 8-10 ದಿನಗಳು ಆಯಿತು, ಅದಕ್ಕೆ ಅವಕಾಶವನ್ನು ಕೊಡಬಾರ್ದಿತ್ತು, ದುರಾದೃಷ್ಟ ಆಗಿದೆ. ಆದರೆ ಎಲ್ಲವನ್ನ ಮರೆತು ಎಲ್ಲವನ್ನ ಸರಿಪಡಿಸ್ಕೊಂಡು ನಾವು ಮುನ್ನುಗ್ತಾ ಇದ್ದೇವೆ.
ಒಂದು ಕಡೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಅವ್ರು ಹೇಳ್ಕೊಳ್ಳೋ ಪ್ರಕಾರ ಅವ್ರು ಕೊಟ್ಟಿರ್ತಕ್ಕಂಥ ಜನಪ್ರಿಯ 5 ಗ್ಯಾರಂಟಿ ಯೋಜನೆಗಳು, ಸಿದ್ದರಾಮಯ್ಯನವ್ರ ನಾಯಕತ್ವ, DK Shivakumar ನಾಯಕತ್ವ, ಈ ಥರ ಘಟಾನುಘಟಿಗಳನ್ನು ಎದುರಿಸಿ ನಿಲ್ಲಬೇಕಾದಂತಹ ಒಂದು ಸವಾಲು ನಿಮಗಿದೆ. ಅದನ್ನು ಹೇಗೆ ಎದುರಿಸ್ತೀರಾ ಅಂತಕ್ಕಂಥದ್ದು ಪ್ರಶ್ನೆ.
ಒಂದು ಅರವಿಂದ್, ತಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ನರೇಂದ್ರ ಮೋದಿಜಿಯವರ ಸರಿಸಾಟಿ ಆಗ್ತಕ್ಕಂಥ ಯಾವುದೇ ಒಬ್ಬ ನಾಯಕ ಇವತ್ತು ನಮ್ಮ ವಿರೋಧಿ ಪಾಳ್ಯದಲ್ಲಿ ಇಲ್ಲ.
ಹ್ಮ್
ಕಾಂಗ್ರೆಸ್ ಪಕ್ಷ ಇರ್ಬೋದು, INDA ಕೂಟದಲ್ಲಿರ್ಬೋದು, ಯಾವುದೇ ಒಬ್ಬ ನಾಯಕ ನರೇಂದ್ರ ಮೋದಿಜಿಯವರ ಹತ್ರ ಬರ್ತಕ್ಕಂಥ ಯಾವುದೇ ಒಂದು ನಾಯಕರು ಆ ಪಕ್ಷದಲ್ಲಿಲ್ಲ, ವಿರೋಧ ಪಕ್ಷದಲ್ಲಿಲ್ಲ.
ಹ್ಮ್
ಹಾಗಾಗಿ ಇಡೀ ದೇಶದಲ್ಲಿ there no comparison for Narendra Modiji. ಕೇವಲ ನಮ್ಮ ದೇಶದಲ್ಲ, ಇಡೀ ವಿಶ್ವನಾಯಕ ಅಂತೇಳಿ ನರೇಂದ್ರ ಮೋದಿಜಿ ಬಗ್ಗೆ ಮಾತನಾಡ್ತಾರೆ.
ಹ್ಮ್
ಹಿಂದೆ ಯಾರೂ ಕೂಡ ಇದ್ರ ರೀತಿ ಚರ್ಚೆ ಮಾಡ್ತಾ ಇರಲಿಲ್ಲ.
ಓಕೆ.
ಹಾಗಾಗಿ ಸಿದ್ದರಾಮಯ್ಯನವರು, DK Shivakumar ಇರ್ಬೋದು, ಕಾಂಗ್ರೆಸ್ ನಾಯಕರಿರ್ಬೋದು, ಇವೆಲ್ಲವೂ ಕೂಡ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಚರ್ಚೆಗಳಿಗೆ ಏನೂ ಕೂಡ ಅರ್ಥ ಇಲ್ಲ.
ಹ್ಮ್
ಇದು ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಅಲ್ಲ.
ಹ್ಮ್ ಹ್ಮ್
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ರಾಜ್ಯದ ಮತದಾರರು ಮೋಸ ಹೋಗಿದ್ದಾರೆ ಅಂತೇಳಿ ಮತದಾರರಿಗೆ ಮನವರಿಕೆ ಆಗಿದೆ.
ಹ್ಮ್
ದೇಶನ ಮುನ್ನಡೆಸೋದಕ್ಕೆ ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯ ಅನ್ನುವ ಒಂದು ಸತ್ಯ ಪ್ರತಿಯೊಬ್ಬರೂ ಕೂಡ ಅರ್ಥ ಆಗಿದೆ, ಇಡೀ ರಾಜ್ಯದಲ್ಲಿ ಅರ್ಥ ಆಗಿದೆ, ದೇಶದಲ್ಲೂ ಕೂಡ ಅರ್ಥ ಆಗಿದೆ. ಹಾಗಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ, ಇವರ ಆಟ ಅಥವಾ ನಾಟಕ ಈ ಬಾರಿ ಲೋಕಸಭಾ ಚುನಾವಣೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ಮತದಾರರು ಪ್ರಜ್ಞಾವಂತರಾಗಿದ್ದಾರೆ.
100% ಬಂಡಾಯ ಶಮನ ಆಗುತ್ತೆ ಯಾವುದೇ ಪಾರ್ಟಿನಲ್ಲಿ ಅಂತಕ್ಕಂಥದ್ದನ್ನು ನಾನು ಒಪ್ಪಲ್ಲ. ಆದರೆ ಯಡಿಯೂರಪ್ಪನವರ ಮಾತೇ ನನಗೆ ವೇದವಾಕ್ಯ, ಯಡಿಯೂರಪ್ಪನವರ ಮಾನಸ ಪುತ್ರ ಅಂತ ಇದ್ದಂತಹ ರೇಣುಕಾಚಾರ್ಯ ಅವರು ನಾನು NDA ಅಭ್ಯರ್ಥಿಗೆ ಮತ ಕೇಳ್ತೀನಿ, ನಾನು ಅಭ್ಯರ್ಥಿ ಹೆಸರು ಹೇಳಲ್ಲ ಅಂತ ಹೇಳ್ತಾರೆ.
ನಮ್ಮ BJP ಅಭ್ಯರ್ಥಿ ಗೆಲ್ತಕ್ಕಂಥದ್ದು ಮುಖ್ಯ.
ಹ್ಮ್
ನಮ್ಮ ಸಿದ್ದೇಶಣ್ಣ MP ಅವರೇನಿದ್ದಾರೆ, ಅವರ ಶ್ರೀಮತಿಯವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ.
ಹ್ಮ್
ಅವ್ರು ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಪಕ್ಷದ ಮುಖಂಡರು ರೇಣುಕಾಚಾರ್ಯ ಆದಿಯಾಗಿ ಎಲ್ಲರೂ ಕೂಡ ಶ್ರಮನ ಹಾಕ್ತಾ ಇದ್ದಾರೆ.
ಹ್ಮ್
ಖಂಡಿತ ನಾವು ಅಲ್ಲಿ ಗೆಲ್ತೇವೆ.
ಇನ್ನೊಂದು ಕಡೆ ನಿಮ್ಮ ಅತ್ಯಂತ ಆತ್ಮೀಯರು ಪ್ರೀತಮ್ ಗೌಡ ಹಾಸನದಲ್ಲಿ ನಿನ್ನೆ ಕಾರ್ಯಕ್ರಮಕ್ಕೆ ಬರಲೇ ಇಲ್ಲ ಅವರು, ರೋಡ್ ಶೋಗೂ ಬರಲಿಲ್ಲ, ನಾಮಪತ್ರ ಸಲ್ಲಿಕೆ ವೇಳೆ ಬರಲಿಲ್ಲ. ಹಾಗಾದರೆ ನೀವು ಹಾಸನದಲ್ಲಿ ಮೈತ್ರಿ ಪಕ್ಷಕ್ಕೆ ಲೀಡ್ ತಂದು ಕೊಡ್ತೀರಾ, ಆಗುತ್ತಾ? ಸಮಾಧಾನ ಆಗ್ತಾರ ಅವರು ಅಂತ?
ಲೀಡ್ ಪ್ರಶ್ನೆಯಲ್ಲಿ ಹಾಸನದಲ್ಲಿ ನಮ್ಮ BJP ಮಿತ್ರಕೂಟ JDS ಪಕ್ಷದ ಏನು ಪ್ರಜ್ವಲ್ ರೇವಣ್ಣ ಇದ್ದಾರೆ ಸಂಸದರು, ನಿಶ್ಚಿತವಾಗಿ ಗೆಲ್ತಾರೆ.
ಹ್ಮ್ ಹ್ಮ್
ತಾವು ಪ್ರೀತಮ್ ಗೌಡ ಬಗ್ಗೆ ಏನು ಮಾತನಾಡಿದರೆ, ಕಳೆದ ಒಂದು 3-4 ದಿನದ ಚರ್ಚೆ ಮಾಡಿದ್ದೇವೆ.
ಹ್ಮ್ ಹ್ಮ್
ಮೊನ್ನೆ ದಿನ ಸ್ವತಃ ಪ್ರೀತಮ್ ಗೌಡರು ನಮ್ಮ ಜಿಲ್ಲೆಯ ಅಧ್ಯಕ್ಷರು ಎಲ್ಲ ನಮ್ಮ ಜಿಲ್ಲೆಯ ಮುಖಂಡರ ಜೊತೆ ಸಭೆ ಕರೆದು ಸಮಾಲೋಚನೆ ಮಾಡಿದ್ದಾರೆ. ಯಾವ ರೀತಿ ನಮ್ಮ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ.
ಓಕೆ.
ಹಾಗಾಗಿ ಪ್ರೀತಮ್ ಗೌಡರು ನಾಮಿನೇಷನ್ ದಿನ ಬರಲಿಲ್ಲ ಅನ್ನೋದಕ್ಕಂಥದ್ದು ಪ್ರಶ್ನೆ ಅಲ್ಲ.
ಹ್ಮ್
ಎಲ್ಲ ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಅವರು ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಹೋಗ್ತಾರೆ, ಅವರು ಕೂಡ ಪ್ರಚಾರ ಮಾಡ್ತಾರೆ.
ಓಕೆ, ಫೈನ್. ಇದಕ್ಕೆ ನೀವು ಎಷ್ಟು ಮಟ್ಟಿಗೆ ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ, ಕೇಳ್ತೀನಿ. ಈಶ್ವರಪ್ಪನವ್ರ ವಿಚಾರದಲ್ಲಿ ಏನಾಯಿತು?
ನಾನು ಕಳೆದ 15 ದಿನದಿಂದ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಅನೇಕ ತಪ್ಪು ಮಾಹಿತಿಗಳು ಅವ್ರಿಗೆ ತಲುಪಿದೆ ಅಂತಕ್ಕಂಥದ್ದು.
ಓಕೆ.
ನೋಡಿ, ಮಾನ್ಯ ಈಶ್ವರಪ್ಪನವ್ರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ಬೇರೆ ರೀತಿ ಮಾತನಾಡ್ತಕ್ಕಂಥದ್ದು ಅವಶ್ಯಕತೆಯೂ ಇಲ್ಲ, ಅದು ಸರಿನೂ ಕೂಡ ಅಲ್ಲ.
ಹ್ಞೂ
ಯಾಕಂದರೆ ಈಶ್ವರಪ್ಪನವರು ಅವ್ರದ್ದೇ ಆದಂಥ ಕೊಡುಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಗಿದೆ.
ಹ್ಞೂ
ರಾಜ್ಯದ ಅಧ್ಯಕ್ಷರಾಗಿ, ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈಗ ಪ್ರಶ್ನೆ ಬಂದಿದ್ದು ಅವರ ಪುತ್ರರನ್ನು ಹಾವೇರಿ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ಮಾಡಬೇಕು.
ಹೌದು.
ಅರೆ, ನಾನು ತೀರ್ಮಾನ ಮಾಡ್ತೀನಿ ಅವ್ರನ್ನ ಮಗನ ಅಭ್ಯರ್ಥಿ ಮಾಡಬೇಕು ಅನ್ನೋದ್ರ ಬಗ್ಗೆ.
ಹ್ಞೂ
ನಾನೇನಾದರೂ ಅಭಿಪ್ರಾಯ ಕೊಡ್ಬೋದು ಕೇಂದ್ರದ ವರಿಷ್ಠರಿಗೆ.
ಹ್ಞೂ
Ultimately the prerogative of our national leadership.
ಹ್ಞೂ
Vijayendra ಅಥವಾ ಯಡಿಯೂರಪ್ಪರು ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. Vijayendra ಇರ್ಬೋದು, ತಂದೆಯವರು ಇರ್ಬೋದು, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಕೊಡ್ಬೋದೇ ಹೊರತು ಅಲ್ಟಿಮೇಟ್ಲಿ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಯಡಿಯೂರಪ್ಪನವ್ರು ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರ್ ಇದ್ದಾರೆ, ನನ್ನ ಬಗ್ಗೆ ಅವ್ರು ಮಾತಾಡಬೇಕಾಗಿತ್ತು ಅಂತ ಈಶ್ವರಪ್ಪನವ್ರು ಹೇಳೋದು.
ಯಡಿಯೂರಪ್ಪನವರು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರು ನಿಜ, ಅದ್ರ ಜೊತೆಲಿ ಇನ್ನೂ ಕೂಡ ಹತ್ತಾರು ಜನ ಇದ್ದಾರೆ ಅದರಲ್ಲಿ. ಮತ್ತು ನಮ್ಮ ರಾಜ್ಯದ ಅನೇಕ ಹಿರಿಯರು ಕೂಡ ಆ ಪಾರ್ಲಿಮೆಂಟ್ರಿ ಬೋರ್ಡು ಸಭೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಮತ್ತು ನಮ್ಮ BJP national party Arvind, ಯಾರು ಯಾವ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು there are different parameters, ಮಾನದಂಡಗಳಿರ್ತದೆ.
ಹ್ಮ್ S S ಖಂಡಿತ ಎಲ್ಲ ರೀತಿ ಲೆಕ್ಕಾಚಾರ ಹಾಕಬೇಕಾಗತ್ತೆ.
ಯಾರನ್ನು ಅಭ್ಯರ್ಥಿ ಮಾಡಬೇಕು ಆ ಲೆಕ್ಕಾಚಾರದ ಮೇಲೆ ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅಸೆಂಬ್ಲಿ ಚುನಾವಣೆ ಬೇರೆ ಪ್ರಶ್ನೆ, ಅದೇ ಲೋಕಸಭಾ ಚುನಾವಣೆ ಇವತ್ತು ನರೇಂದ್ರ ಮೋದಿಜಿಯವರು 400ಕ್ಕೂ ಹೆಚ್ಚು ಸ್ಥಾನಗಳನ್ನು 400 ಪಾರ್ ಆ ಒಂದು ಸಂಕಲ್ಪ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ತೀರ್ಮಾನ ರಾಷ್ಟ್ರೀಯ ನಾಯಕರದ ಹೊರತು ವಿಜೇಂದ್ರಂದಲ್ಲ.
ಓಕೆ,
ಇದು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗ್ತದೆ?
ಉದ್ದೇಶಪೂರ್ವಕವಾಗಿ ನನ್ನ ಮಗನಿಗೆ ಟಿಕೆಟ್ ತಪ್ಪಿಸಿದ್ರು ಅಂತಕ್ಕಂಥ ಆರೋಪ ಸುಳ್ಳು ಹಾಗಾದ್ರೆ.
ನೋಡಿ, ಈಶ್ವರಪ್ಪನವ್ರು ಹಿರಿಯರಿದ್ದಾನೆ, ಈಗಲೂ ಕೂಡ ಹೇಳ್ತೇನೆ, ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಿಸೋದಾಗಲಿ ಟಿಕೆಟ್ ತಪ್ಪಿಸೋದಾಗಲಿ ಅಷ್ಟು ದೊಡ್ಡ ಮನುಷ್ಯ ನಾನಂತೂ ಕೂಡ ಅಲ್ಲ.
ಓಕೆ,
ನನಗೆ ರಾಷ್ಟ್ರೀಯ ನಾಯಕರು ನನ್ನ ರಾಜ್ಯದ ಅಧ್ಯಕ್ಷನಂತ ಒಂದು ಜವಾಬ್ದಾರಿಯನ್ನು ಹೊಣೆಗಾರಿಕೆಯನ್ನು ನೀಡಿದ್ದಾರೆ. ಆದರೆ ಯಾರು ಎಲ್ಲ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅನ್ನೋ ವಿಚಾರ ಅವ್ರಿಗೂ ಕೂಡ ಗೊತ್ತಿದೆ, ಅವ್ರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ರಾಷ್ಟ್ರೀಯ ನಾಯಕರು ಅಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ಅದಕ್ಕೆ ಸಕಾರಣಗಳಿರ್ತದೆ.
ಖಂಡಿತ ಖಂಡಿತ. ಬಟ್ ರಾಜ್ಯಾಧ್ಯಕ್ಷರು ಬದಲಾವಣೆ ಆದರೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಒಂದು ಕಂಡೀಷನ್ ಹಾಕ್ತಾರೆ. ಹಾಗಾದ್ರೆ ಏನು Vijayendra ಅವ್ರ ಮೇಲೆ ಏನು ಸಿಟ್ಟು ಈಶ್ವರಪ್ಪನವ್ರಿಗೆ ಹಾಗಾದ್ರೆ?
ನೋಡಿ ಅರವಿಂದ್, ನಾನು ರಾಜ್ಯದ ಅಧ್ಯಕ್ಷನಾಗಿ ಇನ್ನೂ 4 ತಿಂಗಳು ಕಳೆದಿದೆ ಅಷ್ಟೇ. ಪಕ್ಷದ ವರಿಷ್ಠರು ರಾಜ್ಯದ ಅಧ್ಯಕ್ಷನಾಗಿ ಘೋಷಣೆ ಮಾಡ್ತಾರೆ ಅಂದರೆ ಅದರ ಕಾಲಮಿತಿ ಏನಿರ್ತದೆ ಅಂತೇಳಿ ಅವ್ರಿಗೂ ಕೂಡ ಗೊತ್ತಿದೆ, ನನಗೂ ಗೊತ್ತಿದೆ, ನಮ್ಮ ಕಾರ್ಯಕರ್ತರು ಕೂಡ ಗೊತ್ತಿದೆ.
ಖಂಡಿತ.
ಇಷ್ಟು ಮಾತ್ರ ಈ ಸಂದರ್ಭ ಹೇಳ್ತೀನಿ.